ಮಕ್ಕಳೆದುರು ಮಗನನ್ನು ಮುದ್ದಿಸಬೇಡ, ಗುರುಗಳಿಬ್ಬರನ್ನೆಂದೂ ಸೇರಿಸಬೇಡ. ಮಕ್ಕಳೆದುರು ಮಗನನ್ನು ಮುದ್ದಿಸಬೇಡ, ಗುರುಗಳಿಬ್ಬರನ್ನೆಂದೂ ಸೇರಿಸಬೇಡ. ಸಂಗಾತಿಯಲ್ಲದವರ ನೋಡಲೇಬೇಡ, ಸಂಗಾತಿಯಲ್ಲದವರ ನೋಡಲೇಬೇಡ. ಪೋಷಕರ ತಪ್ಪುಗಳ ಲೆಕ್ಕ ಹಾಕಬೇಡ, ಪೋಷಕರ ತಪ್ಪುಗಳ ಲೆಕ್ಕ ಹಾಕಬೇಡ. ಬಂಧುಗಳೊಡನೆ ವ್ಯವಹಾರ ಮಾಡಲೇಬೇಡ, ಬಂಧುಗಳೊಡನೆ ವ್ಯವಹಾರ ಮಾಡಲೇಬೇಡ. ಉಪಕಾರ ಮಾಡಿದವರ ಮರೆಯಲೇಬೇಡ, ಉಪಕಾರ ಮಾಡಿದವರ ಮರೆಯಲೇಬೇಡ. ನಿದ್ದೆ ಮಾಡುವವರನ್ನು ಎಬ್ಬಿಸಬೇಡ, ನಿದ್ದೆ ಮಾಡುವವರನ್ನು ಎಬ್ಬಿಸಬೇಡ. ಊಟಕ್ಕಿಂತ ಮುಂಚೆ ಮಾತು ಬೇಡವೇ ಬೇಡ, ಊಟಕ್ಕಿಂತ ಮುಂಚೆ ಮಾತು ಬೇಡವೇ ಬೇಡ. ಆಟದಲ್ಲಿ ಸೋತವನ ಹಳಿಯಬೇಡ, ಸೈನಿಕರಿಗೆ ಧಿಕ್ಕಾರ ಕೂಗಬೇಡ. ಆಟದಲ್ಲಿ ಸೋತವನ ಹಳಿಯಬೇಡ, ಸೈನಿಕರಿಗೆ ಧಿಕ್ಕಾರ ಕೂಗಬೇಡ. ಮಾಡಬಾರದ ಕೆಲಸ ಮಾಡಲೇಬೇಡ, ಮಾಡಬಾರದ ಕೆಲಸ ಮಾಡಲೇಬೇಡ. ಬೇಡವೆಂದರೂ ಮಾಡಿ ಕೆಡಲು ಬೇಡ. ಪಾಲಿಸದೆ ಬೋಧಿಸುವವರ ನೀ ನಂಬಲೇಬೇಡ, ಪಾಲಿಸದೆ ಬೋಧಿಸುವವರ ನೀ ನಂಬಲೇಬೇಡ, ನಂಬಲೇಬೇಡ, ನೀ ನಂಬಲೇಬೇಡ.